ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹವನ್ನು ಆಳ್ವಿಕೆಯನ್ನು ಮಾಡುವ ಜೀವದ ಅಧ್ಯಯನವನ್ನು ಮಾಡೋದ್ರಿಂದ ಏನೆಲ್ಲ ಲಭ್ಯವಾಗುತ್ತೆ, ಈ ಜೀವನದಲ್ಲಿ ಸಂಕಷ್ಟಗಳಿಂದ ಮುಕ್ತವಾಗಲು ಮತ್ತು ಸಕಾರಾತ್ಮಕತೆಯನ್ನು ಹೆಚ್ಚಿಸಿಕೊಳ್ಳಲು ಸಹಕಾರಿ ಆಗುತ್ತಾ? ಇದು ಪ್ರತಿಯೊಬ್ಬರಿಗೂ, ಮಕ್ಕಳು ದೊಡ್ಡವರು ಯಾರಿಗಾದ್ರೂ ಕಡೆ, ಸ್ತ್ರೀ ಪುರುಷರು ಯಾರಾದರೂ ಸರಿಯೇ, ಅವರಿಗೆ ಬೇಕಾಗಿರ್ತಕ್ಕಂಥ ವಿಷಯ ಇದಾಗಿದೆ. ಏಕೆಂದರೆ ಲೋಕದಲ್ಲಿ ನಾವು ಕೋಟಿ ಕೋಟಿ ವಿಷಯ ಜನಗಳನ್ನು ನಾವು ನೋಡ್ತೇವೆ, ಆ ಜನಗಳಲ್ಲಿ ವಿಷಯಗಳನ್ನು ನೋಡ್ತೇವೆ, ಆಚರಣೆಯನ್ನು ನೋಡ್ತೇವೆ. ಆದರೆ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಪತ್ತೆ ಮಾಡಲಿಕ್ಕಾಗೋದೇ ಇಲ್ಲ. ಹೀಗಿದ್ದಾಗ ಜೀವಗಳ ಅಧ್ಯಯನವನ್ನು ಮಾಡ್ತಕ್ಕಂಥದ್ದು ಎಷ್ಟು ಮುಖ್ಯವಾಗಿರುತ್ತೆ ಅಂದರೆ, ಜೀವ ಜೀವಗಳ ಮಧ್ಯೆ ಸಾಮರಸ್ಯದಿಂದ ಬದುಕಲು ಮತ್ತು ಇರ್ತಕ್ಕಂಥ ಹಾನಿಕಾರಕ ಎಲ್ಲ ಅಂಶಗಳನ್ನು ಕೂಡ ತೆಗೆದು ಹಾಕಬೇಕಂದ್ರೆ ಆ ದೇಹದೊಳಗಿರುವ ಜೀವ ಏನಿದೆ, ಆ ಜೀವದ ಗುಣಲಕ್ಷಣ ಏನು, ಅದಕ್ಕೆ ಇರ್ತಕ್ಕಂತಹ ಶಕ್ತಿ ಏನು, ಅದು ಯಾವ ಒಂದು ಕಾರ್ಯವನ್ನು ಮಾಡಲು ಬಯಸಿದೆ, ಉದ್ದೇಶವನ್ನು ಏನು ತಂದಿದೆ ಭೂಮಂಡಲದ ಮೇಲೆ, ಅದಕ್ಕಿರ್ತಕ್ಕಂಥ ಆಯಸ್ಸೇನು, ಅದಕ್ಕಿರ್ತಕ್ಕಂಥ ಕ್ಷಮತೆ ಏನು, ಇದೆಲ್ಲದರ ವಿಷಯಗಳು ಮನುಷ್ಯನಿಗೆ ಜೀವದ ಲಕ್ಷಣವನ್ನು ತಿಳಿದಿದ್ದರೆ, ಏಕೆಂದರೆ ಮನುಕುಲ ಅಂತ ನಾವೇನು ಕರಿತೇವೆ, ಈ ಮನುಕುಲದಲ್ಲಿ ಎಲ್ಲ ಜೀವಗಳಿದ್ದರೆ ಜೀವನ. ಮನುಷ್ಯರಿಲ್ಲದೆ, ಪ್ರಾಣಿ ಪಕ್ಷಿಗಳಿಲ್ಲದೆ, ಗಿಡ ಮರಗಳಿಲ್ಲದೆ ಜೀವನ ಇಲ್ಲವೇ ಇಲ್ಲ. ಹಾಗಿದ್ದಾಗ ಜನಗಳ ಮಧ್ಯೆ, ಜನಗಳಿಂದ ಮತ್ತು ಈ ಮನುಷ್ಯರ ಈ ಸ್ಥಿತಿ ಒಳಗೆ ಬದುಕ್ತಾ ಇದ್ರೆ ಅರ್ಥನೇ ಇಲ್ಲ. ಬದುಕಬೇಕಂದ್ರೆ ಅಲ್ಲಿ ಸಾಮರಸ್ಯ, ಪ್ರೀತಿ, ಹೊಂದಾಣಿಕೆ, ಸಕಾರಾತ್ಮಕತೆ, ಪರಿಪೂರ್ಣತೆ ಮತ್ತು ಸಕಾರಾತ್ಮಕ ಪ್ರಗತಿ ಎಂಬತಕ್ಕಂಥದ್ದು ಬೇಕಾಗತ್ತೆ. ಇಷ್ಟೆಲ್ಲ ಸಕಾರಾತ್ಮಕ ಅಂಶಗಳು ಬೆಳಿಬೇಕಂದ್ರೆ ಆ ದೇಹದೊಳಗೆ ಇರ್ತಕ್ಕಂಥ ತೊಗಲು ಗೊಂಬೆ ಅದು ಜೀವ. ಆ ಜೀವದ ಲಕ್ಷಣ ಏನು, ಶಕ್ತಿಯನ್ನು ಏನು ತಂದಿದೆ, ಆ ಆತ್ಮಕ್ಕಿರುವ ಶಕ್ತಿ, ಆತ್ಮದ ಮೇಲಿರ್ತಕ್ಕಂಥ ಜೀವದ ಶಕ್ತಿ, ಆ ಜೀವದ ಉದ್ದೇಶ ಕಾರ್ಯಗಳು, ಅದು ಸಕಾರಾತ್ಮಕ ಮಾಡುತ್ತೋ ಹಾನಿಕಾರಕ ಕಾರ್ಯಗಳನ್ನು ಮಾಡುತ್ತೋ, ಒಂದು ಗುಂಪಾಗಿರ್ಬೋದು ಅಥವಾ ಹಲವು ರಾಶಿಗಳೇ ಮನುಷ್ಯ ಆಗಿರ್ಬೋದು, ಏನು ಕಾರ್ಯವನ್ನು ಮಾಡ್ತಾರೆ ಅನ್ನೋದು ಜೀವದ ಅಧ್ಯಯನದಿಂದ ತಿಳಿದು ಬರುತ್ತೆ. ಈ ರೀತಿಯಾಗಿ ಜೀವಗಳ ಅಧ್ಯಯನದ ಬಗ್ಗೆ ತಿಳಿದಿದ್ರೆ ನೀವು ಗಮನಿಸಿ, ನೀವು ಪೂರ್ವಜನ್ಮದಲ್ಲಿ ಯಾವುದಾದ್ರೂ ವಿಶ್ಲೇಷಣೆ, ವಿಚಾರಧಾರೆಗಳು, ಗಮನಿಸುವಿಕೆ, ಏಕೆಂದರೆ ಸ್ವಯಂ ನೀವು ಜೀವ, ಈ ಎಲ್ಲ ಆಚರಣೆಗಳಾಗಿದ್ದು ನಿಮ್ಮಲ್ಲಿ ಜೀವಕ್ಕೆ ಸಂಬಂಧಪಟ್ಟಂತೆ ಜ್ಞಾನದಲ್ಲಿ ಪ್ರಬುದ್ಧತೆ ನಿರ್ಮಾಣವಾಗಿದ್ದರೆ ಆ ಪ್ರಬುದ್ಧತೆಯ ಕಾರಣದಿಂದ ಈ ಜನ್ಮದಲ್ಲಿ ಆ ರೀತಿಯಾದಂಥ ಆವಿಷ್ಕಾರಗಳನ್ನು ನೀವು ಮಾಡದೇ ಇರ್ಬೋದು. ಇನೋವೇಷನ್ ಅಂತ ನಾವೇನು ಕರೀತೇವೆ, ಆ ಒಂದು ಯಾವುದೇ ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ಲದೇ ಇರ್ಬೋದು, ಅದರ ಬಗ್ಗೆ ಆಸಕ್ತಿ ಇಲ್ಲದೆ ಇರ್ಬೋದು, ಅದರ ಬಗ್ಗೆ ಅಧ್ಯಯನವನ್ನು ನೀವು ಮಾಡದೇ ಇರ್ಬೋದು, ಅದರ ಬಗ್ಗೆ ಹಿಂದೆ ಮುಂದೆ ನೀವು ಕೇಳಿಲ್ಲದಿದ್ದರೂ ನೀವು ಎಷ್ಟು ಜನ ನೋಡಿ, ಹಳ್ಳಿಯಿಂದ ಬಂದಿರತಕ್ಕಂಥ ಜನಗಳನ್ನೇ ನೀವು ನೋಡಿ, ಹಳ್ಳಿಯನ್ನು ಯಾಕೆ ಅವ್ರು ಹುಟ್ಟಲಿಕ್ಕೆ ಆಯ್ಕೆ ಮಾಡ್ಕೋತಾರೆ ಅಂದರೆ ಪ್ರಕೃತಿಗೋಸ್ಕರ. ಈ ನಗರ ಪಟ್ಟಣ ಪ್ರದೇಶದಲ್ಲಿ ನೀವು ನೋಡಿ, ಚರಂಡಿ, ಕೊಳಕು, ದುರ್ನಾತ ವಾಸನೆ, ಎಷ್ಟೆಷ್ಟೋ ಕಡೆ ನೂರರಲ್ಲಿ ನಲವತ್ತು ಪ್ರತಿಶತ ದುರ್ನಾತ ಹೊಡಿತಕ್ಕಂಥ ಜಾಗಗಳೇ ಇರ್ತವೆ ಜನ. ಏಕೆಂದರೆ ನೂರು ಪ್ರತಿಶತ ಇರ್ತಕ್ಕಂಥ ಜನರು ತ್ಯಾಜ್ಯವನ್ನು ಉತ್ಪನ್ನ ಮಾಡ್ತಾರೆ ಪ್ರತಿದಿನ. ಅದರಿಂದಾಗಿ ಹಳ್ಳಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯ ಜೀವಿಗಳಲ್ಲ. ಅವು ದೇಹವನ್ನು ದೀರ್ಘಕಾಲವ ಇಟ್ಕೊಳ್ಳಿಕ್ಕೆ ಉಪಾಯವನ್ನು ಮಾಡಿಕೊಂಡು ಪ್ರಕೃತಿ ಮಡಿಲಿನಲ್ಲಿ ಉಟ್ಕೋತಾರೆ. ಹಳ್ಳಿಗಳನ್ನು ನೀವು ನೋಡಿ, ನಗರ ಪಟ್ಟಣ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಕಲುಷಿತತೆ ಇರೋದಿಲ್ಲ, ನಿರ್ಮಲತೆ ಇರುತ್ತೆ. ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಹೇಗೆ ಶುಚಿತ್ವ ಇಟ್ಕೊಂಡಿರ್ತಾರೋ ಅದನ್ನು ಬಿಡಿ, ಅದರ ಸುತ್ತಮುತ್ತಲಿನ ವಾತಾವರಣ, ಪರಿಸರ ನೀವು ಗಮನಿಸಿ, ಅಲ್ಲಿ ಎಷ್ಟು ಹಾನಿಕಾರಕ ಇರೋದಿಲ್ಲ. ನಗರ ಪಟ್ಟಣ ಪ್ರದೇಶಗಳಲ್ಲಿ ಆ ರೀತಿಯಾಗಲ್ಲ. ಅದರಿಂದಾಗಿ ಆ ರೀತಿಯಾಗಿ ಗ್ರಾಮೀಣ ಜಾಗದಲ್ಲಿ ಇರ್ತಕ್ಕಂಥ ಜನಗಳನ್ನು ನೀವು ಗಮನಿಸಿದ್ರೆ ಅವರು ಪಟ್ಟಣ ಪ್ರದೇಶದಲ್ಲಿ ಇರ್ತಕ್ಕಂಥವರ ರೀತಿಯಾಗಿ ಹೆಚ್ಚಿನ ಆ ವಿದ್ಯಾಭ್ಯಾಸವನ್ನು ಹೊಂದಿರೋದಾಗಲಿ, ಹೆಚ್ಚಿನ ಕಲೆ ಚಟುವಟಿಕೆ ಅಥವಾ ಯಾವುದೇ ಒಂದು ವ್ಯವಹಾರಗಳು ಅಧಿಕಾರ ವಿಭಾಗದಲ್ಲಾಗಲಿ ತಿಳುವಳಿಕೆ ಅಷ್ಟೊಂದು ಮಟ್ಟಿಗೆ ಈ ವೈಜ್ಞಾನಿಕವಾಗಿ ಗಮನಿಸೋದಾದರೆ ಇರೋದಿಲ್ಲ. ಆದಾಗ್ಯೂ ಕೂಡ ಅವ್ರು ಏನು ನೋಡ್ತಾ ಅವ್ರು ಏನಂತಾರೆ, ಅವ್ನು ನೋಡಿದ್ರೆ ಒಳ್ಳೆ ಕಳ್ಳ ಕಂಡಂಗೆ ಕಾಣಿಸ್ತಾನಂತಾರೆ. ಬೇಕಾದರೆ ನೀವು ಮಾತಾಡುವಾಗ ನೋಡಿ, ಯಾರನ್ನಾರು ಏನಾದರೂ ಒಂದು ಸಮಸ್ಯೆಗಳಾಗಿದೆ, ಅಪರಾಧಗಳಾಗಿದೆ ಅಂಥ ಸಂದರ್ಭದಲ್ಲಿ ಹಳ್ಳಿ ಜನಗಳನ್ನೇನಾದರೂ ಪೊಲೀಸ್ನವ್ರು ಪ್ರಶ್ನೆ ಮಾಡಿದ್ರು ಅಥವಾ ಅವ್ರ ಮನೆಯವರೇ ಪ್ರಶ್ನೆ ಮಾಡಿದ್ರು, ಬೇರೆಯವ್ರು ಏನಾದರೂ ಪ್ರಶ್ನೆ ಮಾಡಿದ್ರು, ಅವ್ನು ನೋಡೋಕೆ ಹೇಗಿದ್ದ, ಅಲ್ಲಿ ಬಂದಿದ್ದವ್ರು ನೋಡೋದಕ್ಕೆ ಹೇಗಿದ್ರು ಅಂತ ಕೇಳಿದ್ರು, ಒಳ್ಳೆ ಕಳ್ಳಂಗೆ ಕಾಣಿಸ್ತಾ ಇದ್ದ ಅಂತ. ಅಂದರೆ ಇದೆಲ್ಲಿಂದ ಬಂತು ಅವ್ರಿಗೆ ಗುಣ? ಅವ್ರೇನು ಅಧ್ಯಯನ ಮಾಡಿಲ್ಲ, ಅವ್ರು ಯಾವುದೇನು ತನಿಖೆ ಮಾಡ್ತಕ್ಕಂಥ ಏಜೆನ್ಸಿ ಅಲ್ಲ, ಯಾವುದೇ ಡಿಪಾರ್ಟ್ಮೆಂಟ್ ಅಲ್ಲ ಅವರು, ಅಲ್ವಾ? ಯಾವುದೇ ರೀತಿಯಾದಂತಹ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ತಿಳಿದಂಥ ಮಾಹಿತಿಯನ್ನು ಉಳ್ಳಂಥ ಜನಗಳೇನಲ್ಲ. ಅವ್ರು ಕಳ್ತನ ಮಾಡಿರೋರ ಬಗ್ಗೆ ಏನು ತಿಳಿಲಿಕ್ಕೆ ಹೋಗಿರೋದಿಲ್ಲ, ಏನಿಲ್ಲ, ಇಂತೆಲ್ಲ ಗೊತ್ತಿರೋದಿಲ್ಲ ಹೆಚ್ಚಿನ ಮಟ್ಟದಲ್ಲಿ. ಒಂದು ಇಪ್ಪತ್ತೈದು ಪ್ರತಿಶತ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ಜಾಗಗಳಲ್ಲಿ ಆಗು ಹೋಗುನ ಕೇಳಿರ್ಬೋದು, ಆದರೆ ಎಪ್ಪತ್ತೈದು ಪ್ರತಿಶತ ಅವ್ರಿಗೆ ಅರಿವಿರೋದಿಲ್ಲ ಅದ್ರ ಬಗ್ಗೆ. ಆದರೆ ಅವ್ರು ನಿಮಗೆ ಕೇಳಿದ್ರೆ ನಿಮ್ಗೆ ಹಂಗಂತಾರೆ, ಒಳ್ಳೆ ಕರೋಡೆ ಕಳ್ಳ ಇದ್ದಾಗಿದ್ದ, ದರೋಡೆಕೋರ ಇದ್ದಾಗಿದ್ದ, ಇನ್ನೇನೇನೇನು ಹೆಸರು ಏನಾದರೂ ಒಂದು ಕರೆದು ಬಿಡ್ತಾರೆ. ಅವ್ನು ನೋಡಿದ್ರೆ ಭಯ ಆಗೋದು, ಅವ್ಳು ನೋಡಿದ್ರೆ ಭಯ ಆಗೋದು, ಹಂಗಿದ್ರು, ವಿಕಾರವಾಗಿದ್ರು, ವಿಚಿತ್ರವಾಗಿದ್ರು, ಈ ರೀತಿಯಾಗಿ ಹೇಳ್ತಾರೆ. ಮನುಷ್ಯ ಮನುಷ್ಯನೇ ಅಲ್ವಾ? ವಿಚಿತ್ರ ಅಂದರೆ ಏನಿರುತ್ತೆ, ವಿಕಾರ ಅಂದರೆ ಏನಿರುತ್ತೆ, ಕಳ್ಳ ಅಂದರೆ ಏನಿರುತ್ತೆ? ಅಂದರೆ ಆ ದೇಹದೊಳಗಿನ ಜೀವ ವಿಷಯಗಳನುಸಾರವಾಗಿ ಆ ದೇಹ ರಚನೆ ಬುದ್ಧಿ ರಚನೆಯನ್ನಾಗಿ ಮಾಡಿಕೊಂಡಿದ್ದೆ ಅಂತ ಇವ್ರಿಗೆ ಗೊತ್ತು. ಇವರು ಈ ಜನ್ಮದಲ್ಲಿ ಜೀವದ ಅಧ್ಯಯನ ಮಾಡಬೇಕಾಗಿಲ್ಲ.
ಜೀವಗಳು ಯಾವ ರೀತಿಯಾಗಿ ನಡ್ಕೊಂಡ್ರೆ ಆ ದೇಹದ ಮೇಲ್ಮುಖದಲ್ಲಿ ಆ ಚಹರೆ ಅಂತ ನಾವೇನು ಕರಿತೀವಿ, ಮುಖಲಕ್ಷಣ, ದೇಹ ಲಕ್ಷಣ ಹೇಗೆ ನಿರ್ಮಾಣ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಮನುಷ್ಯ ಹೊಗೆಯನ್ನೇ ಕುಡಿತಾ ಇದ್ರೆ, ಫಾರ್ ಎಕ್ಸಾಂಪಲ್ ಒಂದು ಬೀಡಿ ಸಿಗ್ರೆಟ್ ಸೇದ್ತಾರೆ, ಸ್ಮೋಕ್ ಮಾಡ್ತಾರೆ, smoke is injurious to health. ಈ ಸ್ಮೋಕ್ ಎಂಬತಕ್ಕಂಥದ್ದು ಆರೋಗ್ಯಕ್ಕೆ ಹಾನಿಕಾರಕ. ಹಾಗೆ ಡ್ರಿಂಕ್ಸ್ ಆಗಿರ್ಬೋದು, ಈ ಪಾನೀಯಗಳು ದೇಹವನ್ನು ನಷ್ಟಗೊಳಿಸ್ತವೆ, ಹಾನಿಕಾರಕ. ಈ ಥರ ಬರ್ದಿರ್ತದೆ, ಧೂಮಪಾನ ಮಾಡಬೇಡಿ, ಹಾನಿಕಾರಕ ಅಲ್ವಾ. ಅಂದರೆ ಯಾರು ಹೊಗೆಯನ್ನು ಸೇವನೆ ಮಾಡ್ತಾರೆ ಆ ದೇಹದಲ್ಲಿನ ರಕ್ತದ ಕಣಗಳು ಬದಲಾಗ್ತವೆ, ಮಾಂಸ ಕಣಗಳು ಬದಲಾಗುತ್ತೆ. ಆ ರಕ್ತ ಮತ್ತು ಮಾಂಸ ಕಣಗಳು ಬದಲಾಗೋದ್ರಿಂದ ಅದೇ ಅಲ್ವಾ ಮೂಳೆಗಳಿಗೆ ಆಧಾರ, ಚರ್ಮಕ್ಕೆ ಆಧಾರ, ಇಂದ್ರಿಯಗಳಿಗೆ ಶಕ್ತಿ ಕೊಡೋದು ಅದೇ ಅಲ್ವಾ ಮಾಂಸ ಮತ್ತು ರಕ್ತ, ಮೂಳೆಗಳು. ಇವೇ ಬಲಹೀನ ಆದರೆ ಮುಖದಲ್ಲಿ ಏನು ಲಕ್ಷಣ ಕಾಣಿಸುತ್ತೆ, ಇಂದ್ರಿಯಗಳಲ್ಲಿ ಏನು ಲಕ್ಷಣ ಕಾಣಿಸುತ್ತೆ ಅಲ್ವಾ? ಆಗ ಜೀವ ಯಾವುದನ್ನು ಸೇವಿಸುತ್ತೆ, ಯಾವ ಹಾನಿಕಾರಕ ವಿಷಯಗಳನ್ನು ಸೇವಿಸುತ್ತೆ, ಅದರಂತೆ ಮುಖಭಾವ ಮತ್ತು ದೇಹಭಾವ ನಿರ್ಮಾಣ ಆಗತ್ತೆ. ಏಕೆಂದರೆ ಆ ದೇಹವನ್ನು ಆಳ್ವಿಕೆ ಮಾಡೋದೇ ಜೀವ. ಮೊದಲು ಮನುಷ್ಯ ಜೀವಕ್ಕೆ ಪ್ರಾಧಾನ್ಯತೆ ಕೊಡಬೇಕು. ಅದಕ್ಕೆ ಹೇಳ್ತಾರೆ ನಮ್ಮ ಪೂರ್ವಜರೆಲ್ಲ ಏನಂತ, ಮೊದಲೆದ್ದು ಭಗವಂತನಿಗೆ ನಮನವನ್ನು ಸಲ್ಲಿಸಿ, ನಂತರದಲ್ಲಿ ದಾಹವನ್ನು ನೀಗಿಸುವ ಪಾನೀಯ ಸ್ವೀಕರಿಸಿ, ಹಸಿವನ್ನು ನೀಗಿಸುವ ಆಹಾರವನ್ನು ಸ್ವೀಕರಿಸಿ. ಅಂಥ ಸಂದರ್ಭದಲ್ಲಿ ದೇಹ ಉಳಿದೀತು ಮತ್ತು ಬೆಳೆದೀತು ಅಂತ ಹೇಳ್ತಾರೆ. ಯಾವಾಗ ಭಗವಂತನ ಸ್ಮರಣೆಯನ್ನು ಜೀವ ಮಾಡುತ್ತೆ, ಆ ಜೀವ ಭಗವಂತನ ಅಂಶ, ಭಗವಂತನ ರಚನೆ, ಆತ್ಮ, ಆತ್ಮಕ್ಕೆ ಆವರಣ ಜೀವ. ಹಾಗಾಗಿ ಅವರ ಮೂಲ ಯಾವುದು? ಭಗವಂತ ಸಕಾರಾತ್ಮಕ. ಎಲ್ಲಾದರೂ ನೀವು ನೋಡಿದ್ದೀರಿ ಭಗವಂತ ಎಲ್ಲಾದರೂ ಯಾರನ್ನಾದರೂ ಕೊಲ್ಲೋದು ನೀವು ನೋಡಿದ್ದೀರಾ? ದುಷ್ಟಶಕ್ತಿಗಳನ್ನು ನಷ್ಟ ಮಾಡಿದ್ರು, ತಾಯಿ ಶುಂಭ ನಿಶುಂಭರನ್ನು ನಷ್ಟ ಮಾಡಿದ್ರು. ಶಿವಪ್ಪ ತ್ರಿಪುಂಡ ಯಾರು ಅಂತ ನಾವು ಕರಿತೇವೆ, ತ್ರಿಪುಂಡರು ಅಂತ ಯಾರು ಕರಿತೇವೆ, ಆ ರಾಕ್ಷಸರ ಮಕ್ಕಳು ಮೂರು ಜನರನ್ನು ಕೂಡ ಅವರು ನಷ್ಟಗೊಳಿಸ್ತಾರೆ ಆ ಸಮಯದಲ್ಲಿ. ಶ್ರೀಮನ್ನಾರಾಯಣ ಭಸ್ಮಾಸುರನನ್ನು ನಷ್ಟ ಮಾಡ್ತಾರೆ. ಅಂದರೆ ಯಾರು ಲೋಕಕಂಟಕರಾಗಿದ್ದರು, ಲೋಕಕಂಟಕರು, ಕಂಟಕರು ಅಂದರೆ ಅನ್ಯ ಜೀವಗಳಿಗೆ ತೊಂದರೆ ಕೊಡ್ತಕ್ಕಂಥವ್ರು. ಹಾಗಿದ್ರು ಅವರನ್ನು ನಷ್ಟ ಮಾಡಿದ್ರೆ, ಅದನ್ನು ಬಿಟ್ಟರೆ ಭಗವಂತ ಎಲ್ಲಾದರೂ ಯಾರನ್ನಾದರೂ ಒಂದು ಸ್ವಲ್ಪ ಹಾನಿ ಮಾಡಿರೋದೆಲ್ಲಾದರೂ ಒಂದು ಉದಾಹರಣೆ ಇದ್ರೂ ತೋರಿಸಿ. ಯಾವ ಪುರಾಣದಲ್ಲಾಗಲಿ, ಯಾವ ಇತಿಹಾಸದಲ್ಲಾಗಲಿ, ಎಲ್ಲೇ ಒಂದೇ ಒಂದು ಒಂದು ಪಿನ್ ಪಾಯಿಂಟ್ ಯಾವ್ದಾದ್ರು ಒಂದು ಉದಾಹರಣೆ ಇದ್ರೆ ತೋರಿಸಿ. ಅಂದರೆ ಭಗವಂತ ಎಷ್ಟು ಸಕಾರಾತ್ಮಕ, ಪವಿತ್ರ, ಶ್ರೇಷ್ಠ. ಅವರನ್ನು ಸ್ಮರಣೆ ಮಾಡೋದ್ರಿಂದ ಜೀವ ಸಕಾರಾತ್ಮಕತೆಯನ್ನು ಪಡೆಯುತ್ತೆ. ಭಗವಂತನಲ್ಲಿ ಏನಿರುತ್ತೆ ಅದೇ ತಾನೇ ನಮಗೆ ಸಿಗೋದು.
ಹಾಗಾಗಿ ಭಗವಂತನಿಗೆ ನಮನವನ್ನು ಸಲ್ಲಿಸು. ನಂತರ ಭೂಮಂಡಲಕ್ಕೆ ಏನಕ್ಕೆ ಬಂದಿದ್ಯಾ ಆ ಅನುಭವದ ಆಧಾರದ ಮೇಲೆ ಆಚರಣೆಯನ್ನು ಮಾಡು ಅಂತ ನಮ್ಮ ಪೂರ್ವಜರಿಟ್ಟಿದ್ದಾರೆ, ಹಿಂದಲವರು ಆಚರಣೆಗಳನ್ನಿಟ್ಟಿದ್ದಾರೆ. ಹಾಗಾಗಿ ಯಾವ ಜೀವ ಬೆಳಗ್ಗೆ ಎದ್ದ ತಕ್ಷಣ ಫೋನ್ ಇಟ್ಕೊಂಡು ನೋಡಬಾರ್ದನ್ನು ನೋಡಬಾರ್ದು ನೋಡಬಾರ್ದನ್ನು ನೋಡುತ್ತೆ, ಕೇಳಬಾರ್ದನ್ನು ಕೇಳುತ್ತೆ. ಟಿ ವಿಲಿ ನೋಡ್ಬೋದು, ಫೋನಲ್ಲಿ ನೋಡ್ಬೋದು, ಜನರಲ್ಲಿ ನೋಡ್ಬೋದು. ಕೇಳಬಾರ್ದನ್ನು ಕೇಳಿ, ನೋಡಬಾರ್ದನ್ನು ನೋಡಿ, ಮಾಡಬಾರ್ದನ್ನು ಮಾತನಾಡಿ. ಅದಕ್ಕೆ ಗಾಂಧೀಜಿಯವರು ಹೇಳಿದ್ರು, ಕಿವಿ ಕಣ್ಣು ಬಾಯಿ ಮೂರು ಮುಕ್ ಮುಚ್ಕೊಳ್ಳಿ ಅಂತ. ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ನೋಡಬೇಡಿ, ಕೆಟ್ಟದನ್ನು ಮಾತಾಡಬೇಡಿ ಅಂತ. ಅವರು ಆಧ್ಯಾತ್ಮಿಕವಾಗಿ ವಿಷಯಗಳನ್ನು ಬಲ್ಲವರಾಗಿದ್ದರು. ಹಾಗಾಗಿ ಇಲ್ಲಿ ಗಮನಿಸ್ತಕ್ಕಂಥದ್ದೇನು, ಯಾವಾಗ ಇಂದ್ರಿಯಗಳ ಸ್ವಾಧೀನ ಜೀವಕ್ಕೆ ಇರೋದಿಲ್ಲ ಅಂತ ಸಂದರ್ಭದಲ್ಲಿ ಇಂದ್ರಿಯಗಳು ಹಾಳಾಗ್ತವೆ. ಕಣ್ಣುಗಳ ಮೂಲಕ ಮನುಷ್ಯ ಹಾಳಾಗ್ತಾನೆ, ಮಾತಿನ ಮೂಲಕ ಹಾಳಾಗ್ತಾನೆ, ಕಿವಿ ಮೂಲಕ ಹಾಳಾಗ್ತಾನೆ, ಶ್ರವಣ ಶಕ್ತಿ. ಹಾಗಾಗಿ ಜೀವಗಳ ಅಧ್ಯಯನವನ್ನು ಮಾಡೋದ್ರಿಂದ ಯಾವ ಜೀವ ಲಕ್ಷಣ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದ್ರ ಯೋಗ್ಯತೆ ಏನು ಅಂತ. ಅದು ನಡೀತಕ್ಕಂಥ ನಡೆ, ಮಾಡ್ತಕ್ಕಂಥ ಮಾತು, ಮಾಡ್ತಕ್ಕಂಥ ಕಾರ್ಯ, ಈಗಿರ್ತಕ್ಕಂಥ ಅಟ್ ಪ್ರೆಸೆಂಟಿನ ಸ್ಥಿತಿಗಳನ್ನು ನೋಡಿದ್ರೆ ಜೀವಕ್ಕೆ ಸಾಮರ್ಥ್ಯವಿದ್ದರೆ ಸಾಧಿಸದೇ ಇರೋದು ಜೀವನದಲ್ಲಿ ಸಕಾರಾತ್ಮಕತೆಯನ್ನು. ಜೀವಕ್ಕೆ ಪ್ರಬಲತೆ ಇದ್ದರೆ ಜೀವ ಯಶಸ್ಸನ್ನು ಪಡೆಯದೇ ಇರೋದು, ಅದು ಯಾವುದೇ ವಯಸ್ಸಾಗಿರ್ಬೋದು. ಮಕ್ಕಳ ಬಾಲ್ಯದಲ್ಲೂ ನಾವು ನೋಡ್ತೇವೆ, ಸಂಗೀತ ನೋಡ್ತೇವೆ, ಕ್ರೀಡಾಪಟುಗಳನ್ನು ನೋಡ್ತೇವೆ, ಅಂಥ ಒಳ್ಳೆ ಜಾಣ್ಮೆ, ಇನೋವೇಷನ್ಗಳನ್ನು ನಾವು ನೋಡ್ತೇವೆ, ಕಲೆ ಚಟುವಟಿಕೆಗಳು, ಯೋಗ್ಯತೆ, ಆ ಜೀವಕ್ಕೆ ಯೋಗ್ಯತೆ, ಜೀವಕ್ಕೆ ಯೋಗ್ಯತೆ. ಹಾಗೆ ಸ್ತ್ರೀ ಪುರುಷ ಯಾವುದೇ ಸಮಯ, ಯಾವುದೇ ವರ್ಷ, ಯಾವುದೇ ಕಾಲದಲ್ಲಿದ್ದರೆ ಜೀವದಲ್ಲಿ ಸಕಲ ಗುಣ ಲಕ್ಷಣಗಳು ಸದ್ಗುಣಗಳಿದ್ದರೆ ಯಾವುದೇ ವಯಸ್ಸು, ಯಾವುದೇ ಸಂದರ್ಭದಲ್ಲೂ ಕೂಡ ಸಕಾರಾತ್ಮಕವಾಗಿರುತ್ತೆ. ಹೀಗೆ ಲೋಕದಲ್ಲಿರ್ತಕ್ಕಂಥ ಜೀವಗಳ ಯೋಗ್ಯತೆಯನ್ನು ನಾವು ಪತ್ತೆ ಮಾಡಬಹುದು. ಜೀವಗಳ ಅಧ್ಯಯನವನ್ನು ಮಾಡೋದು ಏನು ಕಾರಣ ಆಗುತ್ತೆ? ಒಂದು ಹಾನಿಕಾರಕದಿಂದ ರಕ್ಷಣೆ, ಮತ್ತೊಂದು ಜೀವಗಳ ಪರಿಸ್ಥಿತಿ, ಮತ್ತೊಂದು ಸಕಾರಾತ್ಮಕವಾಗಿ ಜೀವಗಳು ಇರ್ತಕ್ಕಂತಹ ಜ್ಞಾನ. ಈ ಮೂರರ ಕಾರಣದಿಂದ ಉತ್ತಮವಾದಂತಹ ಸಮಸ್ಯೆಗಳನ್ನು ದೂರೀಕರಿಸಿ, ಹಾನಿಕಾರಕ ಇದ್ದರೆ ಸಹಾಯ ಮಾಡೋದಿದ್ರೆ ಮಾಡಿ, ಅಥವಾ ಸಕಾರಾತ್ಮಕವಾಗಿದ್ದರೆ ಬೆಳವಣಿಗೆಯನ್ನು ಹೊಂದತಕ್ಕಂಥ ವಿಭಾಗಕ್ಕೆ ಈ ಜೀವದ ಅಧ್ಯಯನ ಮುಖ್ಯ. ಅದರಲ್ಲೂ ವಿಶೇಷವಾಗಿ ತನ್ನ ಬಗ್ಗೆ ತಾನೇನು, ತನ್ನ ಸ್ಥಿತಿ ಏನು, ತನ್ನ ಯೋಗ್ಯತೆ ಏನು, ತನ್ನ ಗುಣಮಟ್ಟವೇನು, ಇನ್ನೊಬ್ಬರನ್ನ ಸುಧಾರಣೆ ನಾವು ಮಾಡೋದು ಬೇಡ. ನಮ್ಮ ಬಗ್ಗೆ ನಾವು ತಿಳಿಲಿಕ್ಕಾದರೂ ಅಧ್ಯಯನ ಮುಖ್ಯ. ಜೀವಗಳಿಗೆಲ್ಲ ಗೊತ್ತಿರುತ್ತೆ ಹಿಂದೆ, ಆದರೂ ಕೂಡ ಈ ಜನ್ಮದಲ್ಲಿ ಬದುಕಬೇಕು ಅಂದರೂ ಈ ಜೀವಗಳ ಬಗ್ಗೆ ತಿಳಿತಕ್ಕಂಥದ್ದು, ಮನುಷ್ಯನ ಬಗ್ಗೆ ತಿಳಿತಕ್ಕಂಥದ್ದು, ಮುಖದಲ್ಲೊಂದಾದರೆ ಮನಸ್ಸಿನಲ್ಲೊಂದು. ಹಾಗಿದ್ದಾಗ ಎಲ್ಲರನ್ನೂ ಕೂಡ ಓದಲಿಕ್ಕಾಗೋದಿಲ್ಲ. ಆದರೆ ಜೀವದ ಅಧ್ಯಯನವನ್ನು ಮಾಡಿದರೆ ಇರ್ತಕ್ಕಂಥ ಇಡೀ ಜಗತ್ತಿನ ಮನುಷ್ಯರೆಲ್ಲರನ್ನೂ ಕೂಡ ತೂಗಬಹುದು, ಅಳೆಯಬಹುದು.
ತೂಗ ಅಂದರೆ ತಕ್ಕಡಿ, ತಕ್ಕಡಿಯಲ್ಲಿ ತೂಗ್ತಕ್ಕಂಥದ್ದು, ಲೆಕ್ಕ ಮಾಡ್ತಕ್ಕಂಥದ್ದು. ಅಳಿಬೋದು, ಯೋಗ್ಯತೆ ಅಳಿಬೋದು, ಕೆಪಾಸಿಟಿ ಅಳಿಬೋದು, ಒಳಿತನ್ನು ಅಳಿಬೋದು, ಕೆಟ್ಟದ್ದನ್ನು ಅಳಿಬೋದು, ತಿಳಿಬೋದು. ನಿಮಗೆ ಒಂದು ರೋಗ ಗೊತ್ತಾದರೆ ತಾನೇ ಅದನ್ನು ಗುಣಪಡಿಸ್ಕೊಳ್ಳೋದು ನೀವು. ಒಬ್ಬ ಅಯೋಗ್ಯ ಅಲ್ವಾ ಹಲವರು ಅಯೋಗ್ಯರು ಅಥವಾ ಒಬ್ಬಳು ಅಯೋಗ್ಯಳು ಅಥವಾ ಹಲವರು ಅಯೋಗ್ಯರು ಇದ್ದರೆ ಅಲ್ಲಿಗೆ ಚಿಕಿತ್ಸೆಯನ್ನು ಏನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಈಗ ಸಕಾರಾತ್ಮಕವಾಗಿದ್ದರೆ ಯಾವ ರೀತಿಯಾಗಿ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಅದು ಮನೆ ಆಗಿರ್ಬೋದು, ಕುಟುಂಬ ಆಗಿರ್ಬೋದು, ಯಾವುದೇ ವಿಭಾಗಗಳು, ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ, ರಾಜಕೀಯ, ವೈಜ್ಞ ವಿಜ್ಞಾನ ವಿಭಾಗಗಳು, ಯಾವುದೇ ವಿಭಾಗಗಳಾಗಿರ್ಬೋದು, ಸಕಾರಾತ್ಮಕ ಕಾರ್ಯಗಳನ್ನು ಮಾಡಬಹುದು. ಹೀಗೆ ಮನುಷ್ಯ ಹಲವರನ್ನು ತಿಳಿಯುವುದರ ಜೊತೆಗೆ ತನ್ನನ್ನು ತಾನು ತಿಳಿದು ತನ್ನಲ್ಲಿ ಎಷ್ಟು ಯಾವ ವಿಭಾಗದಲ್ಲಿರಲಿ, ಅನುಕೂಲ ಅನಾನುಕೂಲ ಯಾವುದೇ ವಿಭಾಗದಲ್ಲಿರಲಿ, ಅದಕ್ಕಿಂತನೂ ಮಿಗಿಲಾಗಿ ತನ್ನನ್ನು ತಾನು ಉತ್ತಮವಾಗಿ ರಚನೆ ಮಾಡಿಕೊಳ್ಳಿಕ್ಕೆ ನಿಷ್ಠೆಯಿಂದ ಪ್ರಯತ್ನ ಮಾಡಲಿಕ್ಕೆ ವೇದಿಕೆಯಾಗುತ್ತೆ ಈ ಜೀವದ ಅಧ್ಯಯನ. ಅದರಲ್ಲೂ ವಿಶೇಷವಾಗಿ ಜೀವಗಳಿಗೆ ಸಂಬಂಧಪಟ್ಟಂತೆ ನಾನು ಜೀವಗಳಿಗೆ ಅನುಕೂಲವನ್ನು ಮಾಡ್ತೇನೆ, ಒಳ್ಳೆಯದು ಮಾಡ್ತೇನೆ, ಕಾರ್ಯಗಳನ್ನು ಮಾಡ್ತೇನೆ, ರಕ್ಷಣೆಯನ್ನು ಮಾಡ್ತೇನೆ, ಪ್ರೀತಿಯನ್ನು ತೋರ್ತೇನೆ, ಆಹಾರದ ವ್ಯವಸ್ಥೆಗೆ ಮಾಡ್ತೇನೆ, ಬದುಕಿನ ವ್ಯವಸ್ಥೆಗೆ ಮಾಡ್ತೇನೆ, ಮನೆ ವ್ಯವಸ್ಥೆಗೆ ಮಾಡ್ತೇನೆ, ಆಧ್ಯಾತ್ಮಿಕ ವಿಭಾಗದ ವ್ಯವಸ್ಥೆಗೆ ಮಾಡ್ತೇನೆ ಅಂತ ಯಾವ ಕೇಳ್ಕೊಂಡು ಬಂದಿರ್ತಾವೆ ಜೀವಗಳು, ಆ ಜೀವಗಳು ಸಕಲ ಶುಭ ಕಾರ್ಯಗಳನ್ನು ಮಾಡಲು ಈ ಜೀವದ ಅಧ್ಯಯನ ಬಲು ಅನುಕೂಲಕರ. ಆಗ ಪತ್ತೆ ಮಾಡ್ಬೋದು ಜೀವದ ಸ್ಥಿತಿಗತಿಯನ್ನು. ಮನುಷ್ಯ ತನ್ನನ್ನು ತಾನು ಸಕಾರಾತ್ಮಕವಾಗಿ ದಿನದಿಂದ ದಿನಕ್ಕೆ ಹೆಚ್ಚಿಸ್ಕೊಂಡು ತನ್ನನ್ನೇ ತಾನು ಲೆಕ್ಕ ಹಾಕೋಬೋದು, ಹೇಗೆ ಹೇಗಿದ್ದೀನಿ ಹೇಗೆ ಹೇಗಿದ್ದೀನಿ ಅಂತ ಹೇಳಿ. ಇದರಿಂದ ಅನುಕೂಲ ಅಲ್ವೇ? ಜೀವ ಜಗತ್ತು ಅಂತ ಅದಕ್ಕೆ ನಾವು ಇದನ್ನು ಕರಿತೇವೆ. ಈ ವಿಶ್ವದ ಈ ಒಂದು ಸೃಷ್ಟಿ ಮಂಡಲವನ್ನು ನಾವೇನು ಕರಿತೇವೆ? ಜೀವ ಜಗತ್ತು. ಪ್ರಾಣಿಗಳಲ್ಲೂ ಜೀವ ಇದೆ, ಪಕ್ಷಿಗಳಲ್ಲೂ ಇದೆ, ಮರಗಳಲ್ಲೂ ಇದೆ, ಗಿಡಗಳಲ್ಲೂ ಇದೆ, ನದಿ, ವನ, ಚರ, ಚರ ಅಂದ್ರೆ ವಸ್ತುಗಳು ಇದೆ, ಜೀವ ಇದೆ. ಅದಕ್ಕೆ ಇದನ್ನ ಜೀವ ಜಗತ್ತು ಅಂತ ನಾವು ಕರಿತೇವೆ. ಅದರಿಂದಾಗಿ ಈ ಸೃಷ್ಟಿಯ ಬಗ್ಗೆ ನಾವು ತಿಳಿಬೇಕು. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಸೃಷ್ಟಿ, ಸ್ಥಿತಿ, ಲಯ, ಅದನ್ನು ತಿಳಿಬೇಕು ಅಂದರೆ ಜೀವ ಜಗತ್ತನ್ನು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಅರಿತಕ್ಕಂಥದ್ದು ಅಗತ್ಯ ಇದೆ. ತಿಳಿದ್ರೆ ಸಕಲವು ಸಕಾರಾತ್ಮಕತೆಗೆ ಸಹಕಾರಿಯಾಗುತ್ತೆ, ಅನುಕೂಲ ಇದೆ, ಮಾರ್ಗದರ್ಶನ ಲಭ್ಯ ಆಗುತ್ತೆ. ಇದರಲ್ಲಿ ಒಳ್ಳೆ ಕಾರ್ಯಗಳನ್ನು ಮಾಡು, ಮಾರ್ಗದರ್ಶನ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಯಾರಿಗಾರು ವಿಡಿಯೋ ಇಷ್ಟ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ನಿಮಗೆ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸಿ ಹೊಸ ಹೊಸ ಜ್ಞಾನವನ್ನು ಪಡಿಬೋದು. ಜೊತೆಗೆ ಯಾರಿಗಾದರೂ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದರೆ, ಮಾಟ ಮಂತ್ರ, ವಾಮಾಚಾರ, ತಂತ್ರಮಂತ್ರ ಸಮಸ್ಯೆ ಆಗಿದೆ, ದೇಹದಲ್ಲಿ ರೋಗ ರುಜಿನಿ ಇದ್ದರೆ, ಮನೆಯಲ್ಲಿ ಸಮಸ್ಯೆಗಳಿದ್ದರೆ, ಆರ್ಥಿಕ ಸಮಸ್ಯೆಗಳಿದ್ದರೆ, ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಸಿಗುತ್ತೆ ತಂತ್ರಮಂತ್ರ ನಿವಾರಣೆಗೆ. ನಿಮ್ಮ ದೇಹದಲ್ಲಿ ಸಮಸ್ಯೆಗಳಿದ್ದರೂ ಅದನ್ನು ಸ್ಮೆಲ್ ತಗೊಳ್ಳು, ಮೈಕೈಗೆ ಇಟ್ಕೊಳ್ಳೋದು ಮನೆ ಮಾಡಿದ್ರೆ ಆತ್ಮಗಳ ಸಮಸ್ಯೆ ದೂರ ಆಗುತ್ತೆ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಅಂತ ಲಭ್ಯ ಇದೆ. ಸಂಕಲ್ಪ ಮಾಡಿ ನಿಮ್ಮ ಸಮಸ್ಯೆಗಳೇನೋ ಆ ಸಮಸ್ಯೆ ದೂರ ಮಾಡಲಿಕ್ಕೆ ಮನೆಯಲ್ಲಿ ಅಥವಾ ಅಂಗಡಿ, ಮಳಿಗೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳೇನಿದ್ದಾವೆ ಆ ಒಂದು ಚೇಂಬರ್ಗಳಲ್ಲಿ ನೀವು ವಿಶೇಷವಾಗಿ ಒಂದು ಪೌಡ್ರನ್ನು, ಧೂಪದ ಪೌಡ್ರನ್ನ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳಲ್ಲಿ ಇರ್ತಕ್ಕಂಥ ಅಡೆತಡೆ ಬಾಧೆಗಳು ನಿವಾರಣೆ ಆಗ್ತವೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗೆ ಇರ್ತಕ್ಕಂತಹ ಈ ಒಂದು ಆಯಿಲ್ ಆಗಿದೆ. ಎರಡು ರೀತಿಯಾದಂಥ ಆಯಿಲು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ಆ ದೇಹದಲ್ಲಿ ರೋಗ ರುಜಿನಿಯನ್ನು ಉಂಟು ಮಾಡಿರ್ತವೆ, ಅಂಥ ರೋಗಗಳು ನಿವಾರಣೆ ಆಗ್ತವೆ, ಆತ್ಮಗಳು ಕೂಡ ರೆಡ್ಯೂಸ್ ಆಗ್ತವೆ. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ ಅದರಲ್ಲಿ ಬರ್ತಕ್ಕಂಥ ದೋಷಗಳು ನಿಮ್ಮ ಜಾತಕದಲ್ಲಿದ್ದರೆ ಅದನ್ನು ಕೂಡ ಪರಿಹಾರ ಮಾಡಿಕೊಂಡ್ರೆ ಸಂಪೂರ್ಣ ಗುಣಮುಖ ಆಗ್ಬೋದು, ಆರೋಗ್ಯ ಪೂರ್ಣತೆಯನ್ನು ಪಡಿಬಹುದು ಮತ್ತು ಆತ್ಮದ ಸಮಸ್ಯೆಗಳೇ ನಿಮಗೆ ಉತ್ಪನ್ನ ಆಗದ ರೀತಿಯಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.